ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ನನ್ನ ಕೈಯಲ್ಲಿ ಒಂದು ಸ್ಪೆಷಲ್ ಆಗಿರುವಂತಹ ಮಲ್ಟಿ ಫಂಕ್ಷನಲ್ ಬ್ರಷ್ ಉಂಟಾಯ್ತಾ. ಸೊ ಇದು ಆಕ್ಚುಲಿ ಹೆಚ್ಚಿನವರಿಗೆ ಹೆವಿ ಯೂಸ್ ಆಗುತ್ತೆ. ಈಗ ನಿಮ್ಮ ಹತ್ರ ಲ್ಯಾಪ್ಟಾಪ್ ಆಗಿರ್ಬೋದು ಅಥವಾ ನಿಮ್ಮ ಬೇರೆ ಮೊಬೈಲ್ ಆಕ್ಸೆಸರೀಸ್ ಎಲ್ಲ ಕ್ಲೀನ್ ಮಾಡ್ಲಿಕ್ಕಂತೂ ಸಖತ್ ಯೂಸ್ಫುಲ್ ಆಗ್ತದೆ. ಸೊ ಇದ್ರಲ್ಲಿ ಏನೆಲ್ಲ ಫೀಚರ್ ಉಂಟಂತ ಒಂದೊಂದಾಗಿ ನೋಡುವ.
ಈ seven in one cleaning brush ಅಲ್ಲಿ ನಮಗೆ ಸಿಗ್ತಾ ಇದೆ ಈ ಒಂದು ಕ್ಲೀನಿಂಗ್ ಬ್ರಷ್ ಹಾಗೂ ಈ ಕೀಬೋರ್ಡ್ನ ಕೀಯನ್ನು ರಿಮೂವ್ ಮಾಡುವಂತಹ ಈ ಸಣ್ಣ ಟೂಲ್, ಈ ಸ್ಪ್ರೇ ಬಾಟಲ್ ಹಾಗೂ ಏರ್ಪಾಡ್ ಹಾಗೂ ಮೊಬೈಲ್ನ ಯು ಎಸ್ ಬಿ ಪೋರ್ಟ್ ಅನ್ನು ಕ್ಲೀನ್ ಮಾಡುವಂತಹ ಈ ಕ್ಲೀನಿಂಗ್ ಬ್ರಷ್ ಹಾಗೂ ಈ ಒಂದು ವೈಪಿಂಗ್ ಕ್ಲೋತ್. ಈ ಕೀ ರಿಮೂವಲ್ ಟೂಲ್ ಇಂದ ಈ ರೀತಿಯಾಗಿ ಕೀಬೋರ್ಡ್ನ ಕೀಯನ್ನು ಈಸಿಯಾಗಿ ರಿಮೂವ್ ಮಾಡಬಹುದು. ಹಾಗೂ ಈ ಸ್ಪ್ರೇ ಬಾಟಲ್ ಇಂದ ನಮ್ಮ ಲ್ಯಾಪ್ಟಾಪ್ ಅಥವಾ ಮೊಬೈಲ್ನ ಮೇಲೆ ಡಸ್ಟ್ ಇದ್ರೆ ಈ ರೀತಿ ಸ್ಪ್ರೇ ಹೊಡೆದು ಈ ಕ್ಲೀನಿಂಗ್ ಕ್ಲೋತ್ನ ಮೂಲಕ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬಹುದು. ಹಾಗೂ ನಮ್ಮ ಏರ್ಪಾಡ್ ಹಾಗೂ ನಮ್ಮ ಮೊಬೈಲ್ನ ಚಾರ್ಜರಿಂಗ್ ಪೋರ್ಟ್ ಅಥವಾ ಯು ಎಸ್ ಬಿ ಡ್ರೈವ್ಗಳಲ್ಲಿ ಧೂಳು, ಡಸ್ಟ್ ಇದ್ರೆ ಅದನ್ನು ಕೂಡ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬಹುದು.
So, ಇಷ್ಟೇ ಈ ಒಂದು ಮಲ್ಟಿ ಫಂಕ್ಷನಲ್ ಕ್ಲೀನಿಂಗ್ ಬ್ರಷ್ ನ ಬಗ್ಗೆ ಒಂದು ಸಣ್ಣ ರಿವ್ಯೂ. ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಭಾವಿಸ್ತೇನೆ. ಸೊ ಒಂದ್ ವೇಳೆ ಇಷ್ಟ ಆದ್ರೆ ಒಂದು ಫಾಲೋ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಈ ಒಂದು ವಿಡಿಯೋದಲ್ಲಿ ಇಷ್ಟೇ. ನೆಕ್ಸ್ಟ್ ಒಂದು ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.